ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸೀತೆಯು ತಾನೂ ಕಾಡಿಗೆ ಬಂದೇ ಬರುವೆನೆಂದು ರಾಮನನ್ನು ನಿರ್ಬಂಧಿಸಿದುದು ಎಂಬ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ರಾಮನ ಮಾತನ್ನು ಕೇಳಿ ಸೀತೆಯು ಪರಮದುಃಖಿತಳಾಗಿ ಕಣ್ಣಿನಲ್ಲಿ ನೀರನ್ನು ತುಂಬಿಕೊಂಡು ಬಹುದೈನ್ಯದಿಂದ ಮೆಲ್ಲಗೆ ಒಂದಾನೊಂದು ಮಾತನ್ನು ಆಡುವಳು. ಎಲೈ ಆರ್ಯನೇ, ನೀನು ಕಾಡಿನಲ್ಲಿ ಯಾವ ಯಾವ ದೋಷಗಳನ್ನು ಹೇಳಿದೆಯೋ ಅವೆಲ್ಲವೂ ನನ್ನ ಪ್ರೇಮವನ್ನು ಮುಂದಿಟ್ಟುಕೊಂಡು ನಿನ್ನೊಡಗೂಡಿ ಬರುವ ನನಗೆ ಗುಣರೂಪಗಳಾಗಿಯೇ ಪರಿಣಮಿಸುವುದೇ ಹೊರತು ದೋಷಗಳಾಗುವುದಿಲ್ಲ. ಮೃಗಗಳಾಗಲಿ, ಸಿಂಹಗಳಾಗಲಿ, ಆನೆಗಳಾಗಲಿ, ಹುಲಿಗಳಾಗಲಿ, ಶರಭಗಳೇ ಆಗಲಿ, ಕಡಮೆ ಮುಂತಾದ ಮೃಗ ವಿಶೇಷಗಳಾಗಲಿ, ಪಕ್ಷಿಗಳಾಗಲಿ, ಇನ್ನೂ ವನಚರಗಳಾದ ಇತರ ಪ್ರಾಣಿಗಳಾಗಲಿ, ಹಿಂದೆ ಎಂದೂ ಕಾಣದ ನಿನ್ನ ದಿವ್ಯ ರೂಪವನ್ನು ಕಂಡೊಡನೆಯೇ ಅವೆಲ್ಲವೂ ಭಯಪಟ್ಟು ಓಡಿ ಹೋಗುವವಲ್ಲದೆ ನಮ್ಮ ಇದಿರಾಗಿ ಬಂದು ಮೇಲೆ ಬೀಳುವವೆಂದು ನೀನು ಹೇಳಿದ ಮಾತು ಒಪ್ಪತಕ್ಕುದಲ್ಲ. ಯಾರಾದರೇನು, ಭಯವುಂಟಾದಾಗ ಭಯಪಡಬೇಕಾದುದು ಸ್ವಾಭಾವಿಕವೇ ಅಲ್ಲವೇ? ನಮ್ಮ ಗುರುಜನವು ನಿನಗೆ ಕೊಟ್ಟಿರುವ ಆಜ್ಞೆಯು ನನಗೆ ಅನ್ವಯಿಸದೇ ಇರುವುದೇ? ಆದುದರಿಂದ ಅವರ ಆಜ್ಞೆಯಂತೆ ನಾನು ನಿನ್ನೊಡನೆ ಹೊರಡಬೇಕಾದುದೇ ನಾನು ನಡೆಸಬೇಕಾದ ಮೊದಲನೆಯ ಕೆಲಸವು. ಅದು ತಪ್ಪಿದರೆ ಇಲ್ಲಿ ಪ್ರಾಣವನ್ನು ಬಿಡಬೇಕಾದುದು ಎರಡನೆಯ ಕೆಲಸವು. ಕಾಡಿನಲ್ಲಿ ಅನೇಕ ವಿಧವಾದ ಭಯವುಂಟೆಂದು ಹೇಳಿದೆಯಲ್ಲವೇ? ನೀನು ನನಗೆ ಬೆಂಬಲವಾಗಿರುವಾಗ ದೇವದೇವನಾದ ಮಹೇಂದ್ರನೂ ಕೂಡ ನಿನ್ನನ್ನು ತಿರಸ್ಕರಿಸಿ ತನ್ನ ತೇಜಸ್ಸನ್ನು ಉಳಿಸಿಕೊಳ್ಳಲಾರನು. ಗಂಡನನ್ನು ಅಗಲಿದ ಹೆಂಗಸು ಲೋಕದಲ್ಲಿ ಎಂದಿಗೂ ಪ್ರಾಣವನ್ನು ಧರಿಸಿ ಇರಲಾರಳು. ಈ ವಿಷಯವನ್ನು ಕುರಿತು ನೀನೇ ನನಗೆ ಹಿಂದೆ ಅನೇಕ ನಿದರ್ಶನಗಳನ್ನು ತೋರಿಸಿ ಅನೇಕ ವಿಧವಾಗಿ ಉಪದೇಶಿಸಿರುವೆಯಲ್ಲವೇ? ಅದು ಹಾಗಿರಲಿ, ಹಿಂದೆ ನಾನು ತಂದೆಯ ಮನೆಯಲ್ಲಿ ಇದ್ದಾಗಲೇ ನನಗೆ ಕೆಲವು ದಿವಸಗಳವರೆಗೆ ವನವಾಸ ಪ್ರಾಪ್ತಿಯುಂಟೆಂದು ಜ್ಯೋತಿಷ್ಕರು ಹೇಳುತ್ತಿದ್ದುದನ್ನು ಕೇಳಿದ್ದೆನು. ಇದಲ್ಲದೆ ಸಾಮುದ್ರಿಕ ಲಕ್ಷಣವನ್ನು ಬಲ್ಲ ಬ್ರಾಹ್ಮಣರು ಕೂಡ ಇದೇ ವಿಷಯವನ್ನು ಹೇಳಿದ್ದರು. ಅಂದು ಮೊದಲುಗೊಂಡು ನಾನು ಯಾವಾಗಲೂ ವನಸಂಚಾರವು ಯಾವಾಗ ಪ್ರಾಪ್ತವಾಗುವುದೋ ಎಂದು ಎಷ್ಟೋ ಉತ್ಸಾಹದಿಂದ ನಿರೀಕ್ಷಿಸುತ್ತಿರುವೆನು. ಶಾಸ್ತ್ರಜ್ಞರ ಮಾತು ಎಂದಿಗೂ ಸುಳ್ಳಾಗಲಾರದು.
ಹೇಗಿದ್ದರೂ ನಾನು ಕೆಲವು ದಿನಗಳವರೆಗೆ ವನವಾಸವನ್ನು ಅನುಭವಿಸಿಯೇ ತೀರಬೇಕಲ್ಲವೇ? ಈ ದೈವ ಸಂಕಲ್ಪವನ್ನು ನೀನು ತಪ್ಪಿಸಲಾರೆಯಲ್ಲವೇ? ಹೀಗೆ ನಾನು ಕಾಡಿನಲ್ಲಿರಬೇಕಾದ ಕಾಲವನ್ನು ಈಗ ನಿನ್ನೊಡನೆಯೇ ಕಳೆದು ಬಿಡುವುದು ಉತ್ತಮವಲ್ಲವೇ? ಆ ಬ್ರಾಹ್ಮಣರ ಹೇಳಿಕೆಯು ಈಗಲೇ ಕಳೆದು ಹೋಗಲಿ. ಈಗ ತಕ್ಕ ಅವಕಾಶವು ದೊರೆತಿರುವುದು. ಆ ಬ್ರಾಹ್ಮಣರ ಮಾತು ಸತ್ಯವಾಗಲಿ. ನಾನು ಅನುಭವಿಸಬೇಕಾದ ವನವಾಸವನ್ನು ಬೇರೆ ವಿಧದಲ್ಲಿ, ಅಂದರೆ ನಿನ್ನ ಹೊರತು ಬೇರೆ ವಿಧದಲ್ಲಿ ಕಳೆದುಕೊಳ್ಳುವುದಕ್ಕೆ ನನಗೆ ಅವಕಾಶವಿಲ್ಲ. ಅರಣ್ಯವಾಸದಲ್ಲಿ ಅನೇಕ ಕಷ್ಟಗಳು ಉಂಟೆಂಬುದನ್ನು ನಾನು ಬಲ್ಲೆನು, ಇದರಲ್ಲಿ ಸಂದೇಹವಿಲ್ಲ. ಆದರೆ ಮಹಾವೀರನಾದ ನಿನಗೆ ಮಾತ್ರ ಅವು ಸಂಭವಿಸಲಾರವು. ನನಗೆ ಮದುವೆಯಾಗುವುದಕ್ಕೆ ಮೊದಲು ನಾನು ತಂದೆಯ ಮನೆಯಲ್ಲಿ ಕನ್ಯಾವಸ್ಥೆಯಲ್ಲಿದ್ದಾಗ ಒಂದಾನೊಂದು ದಿವಸದಲ್ಲಿ ನನ್ನ ತಾಯಿಯೊಡನೆ ಕುಳಿತಿದ್ದೆನು. ಆಗ ಸದಾಚಾರ ಸಂಪನ್ನಳಾದ ತಾಪಸ ಸ್ತ್ರೀಯೊಬ್ಬಳು ಬಂದು ನನ್ನನ್ನು ನೋಡಿ, ಕೆಲವು ಕಾಲದವರೆಗೆ ನೀನು ವನವಾಸವನ್ನು ಅನುಭವಿಸಬೇಕಾಗಿರುವುದು ಎಂದು ಹೇಳಿದುದನ್ನು ನಾನು ಕೇಳಿದ್ದೆನು. ನಾನು ವಿವಾಹಿತಳಾಗಿ ಇಲ್ಲಿಗೆ ಬಂದ ಮೇಲೆ ಕೂಡ ನಾವಿಬ್ಬರು ಗಂಗಾತೀರದಲ್ಲಿರುವ ತಪೋವನಗಳಲ್ಲಿದ್ದು ಬರಬೇಕೆಂದು ಆಗಾಗ ನಿನ್ನನ್ನು ನಿರ್ಬಂಧಿಸಿ ಪೀಡಿಸುತ್ತಿದ್ದೆನಲ್ಲವೇ? ನೀನೂ ನನ್ನಲ್ಲಿ ಪ್ರಸನ್ನನಾಗಿ ಆ ಕೋರಿಕೆಯನ್ನು ಈಡೇರಿಸಿಕೊಡುವುದಾಗಿ ಒಪ್ಪಿರುವೆಯಲ್ಲವೇ? ವನವಾಸವೆಂಬುದನ್ನು ನಾನು ಒಂದು ದೊಡ್ಡ ಹಬ್ಬವೆಂದೇ ಎಣಿಸಿರುವೆನು. ನಿನಗೆ ಮಂಗಳವಾಗಲಿ. ನೀನು ಕಾಡಿನಲ್ಲಿರುವಾಗ ನಿನ್ನ ಪಾದ ಶುಶ್ರೂಷೆಯನ್ನು ಮಾಡುತ್ತಿರಬೇಕೆಂಬುದೇ ನನ್ನ ಮುಖ್ಯ ಅಭಿಲಾಷೆಯು. ನೀನು ಅಸೂಯಾದಿ ದುರ್ಗುಣಗಳನ್ನು ಬಿಟ್ಟು ನಿರ್ಮಲವಾದ ಮನಸ್ಸುಳ್ಳವನಾಗಿರುವೆ. ಇಂತಹ ನಿನ್ನನ್ನು ಪ್ರೀತಿ ಪುರಸ್ಸರವಾಗಿ ಉಪಚರಿಸಿ ನನ್ನ ಪಾಪಗಳೆಲ್ಲವನ್ನೂ ಹೋಗಲಾಡಿಸಿಕೊಳ್ಳಬೇಕೆಂದಿರುವೆನು. ಪತಿಯಾದ ನಿನ್ನನ್ನು ಹಿಂಬಾಲಿಸಿ ಬರಬೇಕಾದುದೇ ನನ್ನ ಧರ್ಮವು. ಪತಿಯಾದ ನೀನೇ ನನಗೆ ಪರದೈವವಲ್ಲವೇ? ಪರಲೋಕದಲ್ಲಿಯೂ ಕೂಡ ಎಡಬಿಡದೆ ನಿನ್ನನ್ನು ನಾನು ಸೇರಿರಬೇಕೆಂಬುದೇ ನನ್ನ ಮತವು. ಎಲೈ ಧೀಮಂತನೇ, ಲೋಕದಲ್ಲಿ ಯಾವ ಸ್ತ್ರೀಯು ತಂದೆ ತಾಯಿಗಳಿಂದ ಅವರವರ ವರ್ಣಾಶ್ರಮ ಧರ್ಮಗಳನ್ನು ಅನುಸರಿಸಿ ದಾನ ಧಾರಾಪೂರ್ವಕವಾಗಿ ಮತ್ತೊಬ್ಬ ಪುರುಷನಿಗೆ ವಿವಾಹ ಮಾಡಿಕೊಡಲ್ಪಡುವಳೋ ಅಂತಹ ಸ್ತ್ರೀಗೆ ಪರಲೋಕದಲ್ಲಿಯೂ ಆ ಪುರುಷನೇ ಪತಿಯಾಗಿರುವನು ಎಂದು ಶ್ರುತಿ ಪ್ರಮಾಣ ಸಿದ್ಧವಾದ ಈ ವಿಷಯವನ್ನು ಯಶಸ್ವಿಗಳಾದ ಅನೇಕ ಬ್ರಾಹ್ಮಣರ ಮುಖದಿಂದ ಕೇಳಿರುವೆಯಲ್ಲವೇ? ಹೀಗಿರುವಾಗ ನೀನು ಸದಾಚಾರ ಸಂಪನ್ನೆಯಾಗಿಯೂ ಪತಿವ್ರತೆಯಾಗಿಯೂ ಅಗ್ನಿ ಸಾಕ್ಷಿಕವಾಗಿಯೂ ವಿವಾಹಿತಳಾಗಿಯೂ ಇರುವ ನನ್ನನ್ನು ಯಾವ ಕಾರಣಕ್ಕಾಗಿ ಸಂಗಡ ಕರೆದುಕೊಂಡು ಹೋಗುವುದಿಲ್ಲವೆಂದು ಹೇಳುವೆಯೋ ಕಾಣೆನು.
ಎಲೈ ಕಕುಸ್ಥ ವಂಶ ಶಿಖಾಮಣಿಯೇ, ನಿನ್ನಲ್ಲಿ ಪರಮ ಭಕ್ತಿಯುಳ್ಳವಳಾಗಿ ಪತಿವ್ರತೆಯಾಗಿ ಸುಖ ದುಃಖಗಳಿಗೆ ಸಮಭಾಗಿನಿಯಾಗಿಯೂ ಇರುವ ನನ್ನನ್ನು ಹೀಗೆ ದುಃಖದಲ್ಲಿರಿಸಿ ಬಿಟ್ಟು ಹೋಗುವುದು ನಿನಗೆ ಉಚಿತವಲ್ಲ. ಆದುದರಿಂದ ನೀನು ನನ್ನನ್ನು ನಿನ್ನ ಸಂಗಡ ಕರೆದುಕೊಂಡು ಹೋಗಬೇಕಾದುದೇ ನ್ಯಾಯವು. ನಾನು ಹೀಗೆ ದುಃಖಿಸುತ್ತಿದ್ದರೂ ನೀನು ನನ್ನನ್ನು ಬಿಟ್ಟು ಹೋಗುವುದಾದರೆ ವಿಷದಿಂದಲಾಗಲಿ ಅಗ್ನಿಯಿಂದಲಾಗಲಿ ನೀರಿನಿಂದಲಾಗಲಿ ನನ್ನ ಪ್ರಾಣವನ್ನು ಕಳೆದುಕೊಳ್ಳುವೆನೇ ಹೊರತು ಕ್ಷಣ ಮಾತ್ರವೂ ಬದುಕಿರಲಾರೆನು ಎಂದಳು. ಸೀತೆಯು ಹೀಗೆ ಅನೇಕ ವಿಧದಲ್ಲಿ ಪ್ರಾರ್ಥಿಸಿ ಕೇಳಿಕೊಳ್ಳುತ್ತಿದ್ದರು. ರಾಮನು ನಿರ್ಜನವಾದ ವನಕ್ಕೆ ಆಕೆಯನ್ನು ಕರೆದುಕೊಂಡು ಹೋಗುವುದಕ್ಕೆ ಸಮ್ಮತಿಸದೆ ಆಕೆಯನ್ನು ಅನೇಕ ವಿಧದಲ್ಲಿ ನಿಷೇಧಿಸುತ್ತಲೇ ಇದ್ದನು. ಹೀಗೆ ರಾಮನು ತನ್ನ ಇಷ್ಟಕ್ಕೆ ವಿರೋಧವಾಗಿ ಹೇಳುತ್ತಿರುವುದನ್ನು ಕೇಳಿ ಸೀತೆಯು ಬಹಳ ಚಿಂತೆಯನ್ನು ಹೊಂದಿ ಸಂಕಟವನ್ನು ತಡೆಯಲಾರದೆ ಬಿಸಿ ಬಿಸಿಯಾಗಿ ಕಣ್ಣೀರನ್ನು ಸುರಿಸುತ್ತಾ ಆ ಕಣ್ಣೀರಿನಿಂದಲೇ ಭೂಪ್ರದೇಶವೆಲ್ಲವನ್ನು ನೆರೆಯು ನೆನೆಯುವ ಹಾಗೆ ಮಾಡುತ್ತಿದ್ದಳು. ಹೀಗೆ ದುಃಖಿಸುತ್ತಿರುವ ಆ ಸೀತೆಯನ್ನು ನೋಡಿ ರಾಮನು ಆಕೆಯ ಪ್ರಯತ್ನವನ್ನು ತಪ್ಪಿಸುವುದಕ್ಕಾಗಿ ಬಾರಿ ಬಾರಿಗೂ ಅನೇಕ ವಿಧದಲ್ಲಿ ಸಮಾಧಾನಪಡಿಸುತ್ತಿದ್ದನು. ಇಲ್ಲಿಗೆ ಇಪ್ಪತ್ತೊಂಬತ್ತನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.